ಇದೆಲ್ಲ ಬಂಡೆಗಳು ಇತ್ತು, ಇಲ್ಲ ಮಣ್ಣು ತುಂಬಿಕೊಂಡಿತ್ತು ಗಿಡ.
ಹ್ಮ್ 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 ಹ್ಮ್
ಅವಾಗ ಗಿಡ ನೆಟ್ಟಿದ್ದೆ ಒಂದು 4 ವರ್ಷಕ್ಕಿಂದೆ. ಯಾಕೋ ಕೆಳಗಡೆ ಕಲ್ಲಿರ್ಬೇಕೋ ಏನೋ, ಏಳಿಗೆನೇ ಆಗಲಿಲ್ಲ. ಈಗ ಚೆನ್ನಾಗಿ ಎದೊಳ್ತಾ ಇದೆ ಗಿಡ, ಕಟ್ಟೆ ಕಟ್ಟಿ ಹೊಸ ಮಣ್ಣು ತುಂಬಿದ್ಮೇಲೆ.
ಓಕೆ ಓಕೆ ಓಕೆ.
ಸೊ ಇದೆಲ್ಲ ನಾನೇ ಗಡಪಾರೆ ಪಿಕಾಸಿ ತೊಗೊಂಡೆಲ್ಲ ಮಣ್ಣು ಬಿಡಿಸಿ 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 ಬಿಡಿಸಿ, ಹೌದು, ಇದೆಲ್ಲ ಒಂದೊಂದು ಶೇಪ್ ಮಾಡಿ ಇನ್ನು ಉಳಿದಕ್ಕೆ ರಿವಿಟ್ಮೆಂಟ್ ಈ ಕಲ್ಲು ಕಟ್ಟಿರೋದೆಲ್ಲ ನಾನೇ ಕಂಪ್ಲೀಟ್ ಕಲ್ಲು.
ಹಾಂ, ನೀವೇ? ಹಾಂ,
ನನಗೆ ಭಾಳ ರಾಕ್ ಗಾರ್ಡನ್ ಮಾಡ್ಬೇಕಂದ್ರೆ ಭಾಳ ಖುಷಿ ಅದು.
ಓಹೋ ಹೋ.
ಈಗ ಅಲ್ಲಿ ನೋಡಿ, ಇಲ್ಲಿ ಅದೊಂದು ಸ್ಟೋನಲ್ಲಿ ಮಾಡಿದ್ದೀನಿ, ಅದು ನೀರು ಬಿದ್ದು ಹಿಂಗೆ ಹೋಗುತ್ತೆ ಈಚೆಗೆ, ಆ ಫಾಸ್ಟ್ ಥರ ಬರಬೇಕು ಅಂತ ಅದು ನಾನು ಮಾಡಿದ್ದೆ.
ಹಾಂ ಹಾಂ, ಅದು ನೀವು ಮಾಡಿದ್ದ?
ಅಂದರೆ ನಮ್ಮ ಗಾರೆಯವ್ರನ್ನ ಇಟ್ಕೊಂಡು ಸೊ ಫಿನಿಶಿಂಗ್ ಸಣ್ಣ ಸಣ್ಣ ಕಲ್ಲು ಮೇಲೆ ಇರೋದೆಲ್ಲ ನಾನೇ ಜೋಡಿಸಿದ್ದು.
ಅದೇ ಒಟ್ಟಿನಲ್ಲಿ.
ಸೊ ಇದಕ್ಕೆಲ್ಲ ನಾನು ಸಿಮೆಂಟಿಂಗ್ ನಾನೇ ಮಾಡಿದ್ದು ಕಂಪ್ಲೀಟು. ಕೈ ಗ್ಲೌಸ್ ಹಾಕ್ಕೊಂಡೆಲ್ಲ ಸಿಮೆಂಟಿಂಗು, ಎಸ್ ಪಾಯಿಂಟಿಂಗ್ ಅಂತ ಕರಿತೀವಿ ನಾವು ಅದೆಲ್ಲ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ನಾವು ಫ್ರೀ ಯಾವಾಗ ಮಾಡ್ತಾ ಇರ್ತೀನಿ, ಏನು ಮಾಡೋದು, ಖುಷಿ.
ಅದೊಂದು ಖುಷಿನೇ ಅಲ್ವಾ ಆ್ಯಕ್ಚುಲಿ ಅದು. ಆಮೇಲೆ
ಆ ಸ್ವಿಮ್ಮಿಂಗ್ ಪೂಲ್ ಹತ್ರ ಇರೋದು ಪೂರ್ತಿ ನಾನೇ ಮಾಡಿದ್ದು ಕಲ್ಲುಗಳು ಒಂದೊಂದು. ಅಂದರೆ ಕಲ್ಲು ದಪ್ಪ ದಪ್ಪ ಕಲ್ಲು ಎತ್ತಕ್ಕಾಗಲ್ಲ, ಯಾರೋ ಕೂಲಿಯವ್ರು ಇರ್ತಾವೆ, ಒಬ್ಬ ಕೂಲಿಯವ್ರನ್ನ ಇಟ್ಕೊಳ್ತೀನಿ, ಫಿನಿಶಿಂಗ್ ಕೆಲಸ ನಾನು ಮಾಡ್ಕೊಳ್ತೀನಿ.
ಎಲ್ಪ್ ತಗೊಂಡು
ಈಗ ಇದ್ರ ಮೇಲೆ ಎಲ್ಲ ಸಾಯಂಕಾಲದ ಲೈಟ್ಸ್ ಬರುತ್ತೆ ಅಲ್ಲ, ಲೈಟ್ಸ್ ಹಾಕಿದ್ರೆ ಈ ಬಂಡೆಗಳೆಲ್ಲ ಬೇರೆ ಬೇರೆ ಥರ ಕಾಣಿಸುತ್ತೆ, ಅಲ್ಲಿ ಫಾಲ್ಸ್ ಬರುತ್ತೆ.
ಚೆನ್ನಾಗಿ ಕಾಣುತ್ತೆ ಅಲ್ಲ, ಆ ಲುಕ್ಕೇ ಬೇರೆ ಬಿಡಿ ಅದು.
ಊಟ ಮಾಡೋವಾಗ ಅದೊಂದು ಮುದ ಇರುತ್ತೆ ಅದು.
ಅದು ಲುಕ್ಕೇ ಬೇರೆ ಅದು ಅದೆಲ್ಲ. ಬಟ್ ನೀವು ಇಲ್ಲಿ ಇದು ರೋಪ್ ವೇ ಮಾಡ್ತಿರೋದ್ರೆ, ಇದು ಜಿಪ್ ಲೈನ್ ಮಾಡ್ತಿರೋದ್ರಿಂದ ಅಲ್ಲಿ
ಹೌದು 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 ಅದು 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 ಸುಮ್ಮನೆ ಇಲ್ಲ, ಯಾವಾಗ ಒಂದ್ಸತಿ ಓಡಾಡುವಾಗ ಅನ್ನಿಸ್ತು. ಆ ಬೆಟ್ಟದ ಮೇಲೆ ಆ ಕಲ್ ಮೇಲೆ ಹೋಗಿ ನಿಂತ್ಕೊಂಡೆ. ಆಮೇಲೆ ಆಕ್ಸಸ್ಸು ಚೆನ್ನಾಗಿದೆ ಹೋಗೋದಕ್ಕೆ ವ್ಯೂ ಪಾಯಿಂಟ್ಗೆ.
ಎಲ್ಲ ಕಾಣಿಸುತ್ತೆ. ಕರೆಕ್ಟ್,
ಬೇರೆ ಕಡೆ ಏನಾಗುತ್ತೆ, ಹಿಂಗೆ ಹತ್ತಿ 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 ಹೋಗ್ಬೇಕು.
ನಿಜ ನಿಜ ನಿಜ.
ಇಲ್ಲಿ ನ್ಯಾಚುರಲ್ ಆಗಿ ನಡ್ಕೊಂಡು ಹೋಗ್ಬೋದು ಬಂಡೆ ಪಕ್ಕದಲ್ಲಿ.
ಆರಾಮ್ ನಡ್ಕೊಂಡು ಹೋಗ್ಬೋದು. ಹೌದು,
ಸೊ ಓಡಾಡೋಕೆ ಇಷ್ಟ ಆಗಲ್ಲ, ಜಾಗ ಸಾಕು. ಬರ್ತಾ ಬರ್ತಾ ಅದು ಹೆಂಗಿದೆ ಶೇಪ್ ಹಂಗೆ ಯೂಸ್ ಮಾಡ್ಕೊಂಡು.
ಎಷ್ಟು ಸಾಕಣ. ಆಮೇಲೆ ನಾರ್ಮಲಿ ಹೆಂಗ್ ಗೊತ್ತಾ, ಈ ತರ ಇದಕ್ಕೆ ಬರೋರೆಲ್ಲ ಅಡ್ವೆಂಚರಸ್ ಆಗೇ ಇರ್ತಾರೆ.
ಹೌದು,
ಅವ್ರು ಅದನ್ನೇ ಇಷ್ಟಪಡ್ತಾರೆ. ಅವ್ರ ಜಾಗ ಹೆಂಗಿದ್ರು ತಲೆ ಕೆಡ್ಸ್.
ಅದಕ್ಕೂ ಅಡ್ವೆಂಚರ್ ಅಂತಾನೆ ಅದಕ್ಕೆ ಹಗ್ಗ ಮೇಲೆ ಹತ್ತೋದಕ್ಕೆ ಹಗ್ಗ ಕಟ್ಟಿದ್ದೀನಿ.
ಹಾ, that's what ನೀವ್ ಹೇಳಿದ್ರಿ ಅಲ್ಲ.
ಇದರಲ್ಲಿ ಮೇಲೆ 2 ಮಂಚ ಬರುತ್ತೆ, ಕೆಳಗಡೆ ಒಂದು ಬರುತ್ತೆ. ಇಲ್ಲಿ ಇದ್ರ ಮೇಲೆ 3 ಜನ, ಅದ್ರಲ್ಲಿ 4 ಜನ, 7 ಜನ ಇರ್ಬೋದು.
ಫುಲ್ ಫ್ಯಾಮಿಲಿ ಇದು.
ಹಾಂ, ಫ್ಯಾಮಿಲಿ ರೂಮ್, ಫ್ಯಾಮಿಲಿ ಅಥವಾ ಡಾಮು ಏನು ಬೇಕಾದ್ರೂ ಅನ್ಬೋದು.
ಹ್ಮ್
ಇದರಲ್ಲಿ ಎಕ್ಸ್ಟ್ರಾ ಬೆಡ್ ಹಾಕೊಂಡು ಒಬ್ರು ಮಲ್ಕೋಬೋದು. 7 ರಿಂದ 8 ಜನ ಆಕ್ಟಿವಿಟೀಸ್ ಆಗುತ್ತೆ.
ಹ್ಮ್.
ರೇಟ್ ವೈಸ್ ಕಾಂಪ್ರಮೈಸ್ ಮಾಡ್ಕೊಂಡು ಕೆಲವ್ರು ಏನು ಮಾಡ್ತಾರೆ, 10 ಜನ ನಾವು ಇಲ್ಲಿ ಇರ್ತೀವಿ ಅಂತಾರೆ. ಅವಾಗ ಒಂಚೂರು ಕಮ್ಮಿ ಮಾಡ್ಕೊಡ್ತೀವಿ.
ಹಾ, ಈಗ ನೀವ್ ಹೆಂಗೆ ಎಲ್ಲ.
2 ಬಾತ್ರೂಮ್ ಮಾಡಿದ್ದೀನಿ.
ಹಾ,
ಏಕೆ ಒಂದು ಬಾತ್ರೂಮ್ 4 ಜನ ಲೆಕ್ಕ.
ಗೊತ್ತಾಯ್ತು.
ದೊಡ್ಡದಾಗಿದೆ ಬಾತ್ರೂಮ್ಗಳೆಲ್ಲ. ಇಲ್ಲಿ ವಿಶೇಷ ಅಂದರೆ ಎಲ್ಲೂ ಫಿಲ್ಟರ್ಗಳು ಹಾಕಿಲ್ಲ.
ಹಾ,
ನಾನು ಪ್ರತಿಯೊಂದು ರೂಮ್ಗೂ ವಾಟರ್ ಫಿಲ್ಟರ್ ಹಾಕ್ತಾ ಇದ್ದೀನಿ. ಸೊ ಯಾಕೆಂದರೆ ದೂರ ದೂರ ಇರೋದ್ರಿಂದ ಪ್ರತಿ ಸತಿ ನೀರು ತಂದು ಕೊಡಬೇಕು.
ಪ್ರತಿ ರೂಮ್ಗೂ.
ಎಲ್ಲ ಕೆಲವರು ಪರ್ಚೇಸ್ ಫಿಲ್ಟರ್ ಇದ್ರೂ ಪರ್ಚೇಸ್ ಮಾಡ್ತಾರೆ, ಬಿಸ್ಲರಿ ವಾಟರ್ ತೊಗೊಳ್ತಾರೆ.
ಕರೆಕ್ಟ್ ಕರೆಕ್ಟ್. ಬಟ್ ಇದು ಹಾಕಿದ್ರೆ
ಕೆಲವರು ನೀವು ತೊಗೊಂಡ್ಮೇಲೆ ನೀರು ಕೊಡೋಕ್ಕೆ ನಮ್ಮ ಇದದು ನೀರು ಕೊಡಲೇಬೇಕು. ಅದಕ್ಕೆ ಏನು ಮಾಡ್ತೀವಿ, ಫಿಲ್ಟ್ರ್ ಎಲ್ಲ ರೂಮಲ್ಲಿ ಫಿಲ್ಟರ್ ಹಾಕಿ.
ಫಿಲ್ಟರ್ ಹಾಕಿ. ಬಟ್ ನಾರ್ಮಲಿ ರೆಸಾರ್ಟ್ಗಳು ಇದರಲ್ಲೆಲ್ಲ ಏನು ಮಾಡ್ತಾರೆ, ಅವರು ಅವ್ರ ಬಿಸ್ನೆಸ್ಸಿಗೆ ವಾಟರ್ can ತಗೊಳ್ಳಿ ಅಂತ ಇದು ಮಾಡ್ತಾರೆ.
ಹೌದಾ, ನಮ್ಮಲ್ಲಿ ವಾಟ್ರು ಇಟ್ಟಿರ್ತೀವಿ, ಬೇಕಾದ್ರೂ ವಾಟರ್ can ಕೊಡ್ತೀನಿ, ಬೇಡ ಅಂದವ್ರಿಗೆ ಫಿಲ್ಟ್ರು ತೊಗೊಳುತ್ತೆ.
ಅಲ್ಲ, ಇದಿದ್ರೆ ಯಾರು ಏನು ತಗೊಳ್ಳೋದಿಲ್ಲ, ಫಿಲ್ಟರ್ ಇರುತ್ತೆ.
RO ಕೆಲವರು ROನೂ ತಗೊಳ ಹಾಕಲ್ಲ, ಅದು ಕುಡಿಯಲ್ಲ, ಆ ಥರ ಇತ್ತು ಕೆಲವರೆಲ್ಲ. ಸೊ ಮೇಲೆ ಹೋಗೋಣ ಬೇಕಾದ್ರೆ.
ಚೆನ್ನಾಗಿದೆ ಇದು.
ಅಣ್ಣ, ಇದು ಏನು ಹೆಂಚು ಅಣ್ಣ ಇದು ಆ್ಯಕ್ಚುಲಿ?
ಲೇಬರ್ಸ್. ಇದು ಸಿಮೆಂಟ್ ಹೆಂಚು, ಮೋನಿಯರ್ ಟೈಲ್ಸ್ ಅಂತ, ಮೋನಿಯರ್ ಅಂತ ಒಂದು ಫ್ಯಾಕ್ಟ್ರಿ.
ಹಾಂ ಹಾಂ, ಕೆಂಪು ಹೆಂಚು ಬರುತ್ತಲ್ಲ, ಅದೇ ಥರ ಫಾರ್ಮ್ಯಾಟೆ.
ಕೆಂಪುದು ಕೆಳಗಡೆ, ಅದೇ ಸಿಮೆಂಟ್ ಫಾರ್ಮೆಟು ನೋಡಿ.
ಹಾಂ, ಅದೇನೆ.
ಕೆಳಗಡೆ ಕೆಂಪು ಹೆಂಚು ಥರ ಹಾಕಿದ್ದೀನಿ, ಟೆರಾಕೋಟ, ಒಂದು ಲುಕ್ಕಿಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಒಳಗಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ.
ಮೇಲ್ಗಡೆ ಇದು ಎಲ್ಲ ಗ್ರೇ ಕಲರ್.
ಇದ್ರ ಮೇಲೆ ಹೋಗುತ್ತೆ, ಇದು ಬರೀ ಒಳಗಡೆ ಲುಕ್ಕಿಗೆ.
ಇದ್ರ ಮೇಲೆ ಅದು ಹಾಕಿದ್ದೀವಲ್ಲ, ಕಾಣಿಸುತ್ತೆ. ಒಳಗಡೆ ಲುಕ್ಕಿಗೆ ಇದು ಡಬಲ್.
ಓಹೋ ಹೋ,
ಆಮೇಲೆ ಹೀಟ್ ರೆಸಿಸ್ಟೆಂಟ್ ಆಗುತ್ತೆ ನಿಮಗೆ, ಹೀಟ್ ಕಮ್ಮಿ ಆಗುತ್ತೆ.
ಓಕೆ.
ಆಮೇಲೆ ಎಲ್ಲ room AC room, everything is AC.
ಹಾಂ,
ಎಲ್ಲ ರೂಮು AC ಮಾಡ್ತಾಯಿದ್ವಿ, ಎಲ್ಲ AC.
ಎಲ್ಲವೂ ಎಸಿನಾ? ಅಲ್ಲ, ಈ ವೆದರ್ಗೆ
ಅಲ್ಲ, ಈ ವೆದರ್ಗೆ ಬೇಕಾದ್ರೂ ಕಂಪಲ್ಸರಿ AC ಇರುತ್ತೆ ನಮ್ಮದು ರೂಮೆಲ್ಲ AC. ಬೇಕಾದ್ರೆ ಆನ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಟ್ಕೊಳ್ಳಿ.
ಬೇಕಂದ್ರೆ ಆಫ್ ಮಾಡ್ಕೋಬೋದು. ಹಾಂ, ಬೇಡ ಅಂದ್ರೆ ಆಫ್.
ಇಲ್ಲೂ ಬರುತ್ತೆ, ಇದು ಹಾಕಿ ಟೈಲ್ಸ್ ಹಾಕಬೇಕು.
ಹಾಂ,
ಸೊ 2 ಮಂಚ ಬರುತ್ತೆ, ಫ್ರೀ ಇರುತ್ತೆ. ಇಲ್ಲೊಂದು AC ಹಾಕ್ತೀನಿ, ಅಲ್ಲೊಂದು AC ಹಾಕ್ತೀನಿ.
ಹ್ಞೂ
ಆಮೇಲೆ ಇದರ ಸ್ಪೆಷಾಲಿಟಿ ಅಂದರೆ ಕೆಳಗಡೆಯಿಂದ ಇಟ್ಟಿಗೆ, ಮೇಲೆ ಕಂಪ್ಲೀಟ್ ವುಡ್ಡು.
ಹ್ಞೂ, ಇದು ಫುಲ್ ಕವರ್ ಮಾಡೋದು.
ಇಲ್ಲಿ ವುಡ್ ಕವರ್ ಆಗುತ್ತೆ ಇದು ಪೂರ್ತಿ.
ಇದು ಆ್ಯಕ್ಚುಲಿ ಸಿಮೆಂಟ್ ಇಟ್ಟಿಗೆ ನಾನು ಇದು mud.
Mud bricks, mud natural ಆಗಿರಲಿ ಅಂತ.
ಇವಾಗೆಲ್ಲ ಸ್ವಲ್ಪ ಇದು
ಮಣ್ಣಿನ ಇಟ್ಟಿಗೆ, ಇಂಟರ್ಲಾಕ್ ಬ್ರಿಕ್ಸ್ ಅಂತ.
ಹಾಂ, ತುಂಬ ರೀಸೆಂಟಾಗಿ ಬಂದಿರವಲ್ಲ ಇವು, ಮುಂಚೆ ಇರಲಿಲ್ಲ.
ಇದು ಪ್ಲಾಸ್ಟಿಂಗ್ ಗೀಸ್ಟಿಂಗ್ ಏನೂ ಇಲ್ಲ. ಇತ್ತೀಚೆಗೆ ಮಾಡಿದ್ದಾರೆ, ಸುಮಾರು ಮನೆಗಳು ಕಟ್ಟಿದ್ದಾರೆ.
ಹಾಂ,
ಸ್ವಲ್ಪ ರಿಸ್ಕು, ತಲೆನೋವಿದು.
ಅಂದ ಹೆಂಗೆ?
ಅಯ್ಯೋ, ವರ್ಕರ್ಸು ಸರಿ ಇಲ್ಲಲ್ಲ.
ಹಾಂ ಹಾಂ,
ವರ್ಕರ್ಸ್ ಸರಿ ಇಲ್ಲ, ಫಿನಿಶಿಂಗ್ ಸರಿಯಾಗಿ ಕೊಡಲ್ಲ, ತಲೆನೋವು ಬಂದ್ಬಿಡುತ್ತೆ.
ನೋಡಿ ಅದರಲ್ಲಿ ಕ್ರಾಕ್ ಆಗಿದೆಯಲ್ಲ ಅಲ್ಲಿ.
ಅದೆಲ್ಲ ಈಗ ಕ್ರಾಕೆಲ್ಲ ಮುಚ್ಚಬೇಕದೀಗ.
ಹ್ಞೂ
ಎಲ್ಲ ಪಾಯಿಂಟಿಂಗ್ ಅಂದ್ಬಿಟ್ಟು ನೋಡಿ, ಆ ಕಾರ್ನರಲ್ಲಿ ಮಾಡಿದೆಯಲ್ಲ, ಎಲ್ಲ ಎಸ್ ಪಾಯಿಂಟಿಂಗ್ ಅಂತ ಹೇಳ್ತೀವಿ ನೋಡಿ.
ಹ್ಞೂ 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 ಹ್ಞೂ.
ಇದೆಲ್ಲ ಮಾಡಿದೆ ನೋಡಿ, ಇದೆಲ್ಲ ಮಾಡ್ಬೇಕೀಗ.
ಈಗ ಮುಂಚೆ ಮಾಮೂಲಿ ಇಟ್ಟಿಗೆ ಬರ್ತಿತ್ತಲ್ಲ,
ಹಾಂ, ಅದು ಕಟ್ತಾರೆ. ಅದು ಈಗ ಯಾರು ಕಟ್ತಾರೆ, ಜಾಸ್ತಿ ಸಾಲಿಡ್ ಬ್ಲಾಕ್ ಹೋಗ್ತಾರೆ ಸಿಮೆಂಟ್ ಬ್ಲಾಕ್ಸ್ಗೆ.
ಆ ಹ್ಞೂ, ಅದು ಖರ್ಚು ಜಾಸ್ತಿ.
ನಮ್ಮ ಸ್ಟಾಫ್ ರೂಮ್ಗೆಲ್ಲ ಅದನ್ನು ಯೂಸ್ ಮಾಡಿದ್ದೀನಿ.
ಓಕೆ,
ಸೊ ಮಾಮೂಲಿ ಇಟ್ಟಿಗೆ ಕಾಸ್ಟ್ಲಿ ಯಾರು, ಯಾಕಂದರೆ ಕೆಲವರು ಸ್ವಂತಕ್ಕೆ ಬೇಕಾಗೋರು ಮಾಮೂಲಿ ಇಟ್ಟಿಗೆನೇ ಕಟ್ಕೊಳ್ತಾರೆ.
ಮುಂಚೆ ಎಲ್ಲ ಅದರಲ್ಲೇ ಕಟ್ಟೋರು, ಅವಾಗ ಕಾಸ್ಟ್ಲಿ ಇರಲಿಲ್ಲ.
ಹೌದು, ಅದು ಬಂದು 4.5 inches by 9 inches by 3 inches height ಬರುತ್ತೆ.
ಹ್ಞೂ, ಸೈಜ್ ಚಿಕ್ಕದಿರುತ್ತೆ ಮತ್ತು ಪ್ರೈಸ್ ಜಾಸ್ತಿ.
ಚಿಕ್ಕದಿರುತ್ತೆ, ಅದನ್ನು ಜಿಗ್ಜಾಗ ಕಟ್ತೀವಿ ನಾವು.
ಹಾಂ, ಕರೆಕ್ಟ್, ಜಿಗ್ ಜಾಗಲ್ಲಿ.
ಆಮೇಲೆ ಇಲ್ಲೊಂದು ಉಯ್ಯಾಲೆ ಹಾಕ್ತೀನಿ ಈ ಕಡೆ, ಈ ಕಡೆ ಒಂದು ಟೇಬಲ್ಲು. ಅವ್ರವ್ರ ರೂಮ್ ಮುಂದೆ ಅವ್ರಿಗೆ ಬಾಲ್ಕನಿ, ಇಲ್ಲಿ ಪಾರ್ಕಿಂಗ್ ಅವ್ರವ್ರ ರೂಮ್ ಮುಂದೆ ನೋಡಿ. ಇಲ್ಲಿ ಲೈನಾಗಿ ಒಂದು 3 ಕಾರ್ ಇಲ್ಲಿ ನಿಲ್ಸ್ಕೋಬೋದು.
ಹಾಂ,
ಆಮೇಲೆ ಇಲ್ಲಿ ಒಳಗಡೆ ಹೋಗ್ಬೋದು ಕಾರು, ಎಲ್ಲಿ ಬೇಕಾದ್ರೂ ನಿಲ್ಸ್ಕೋಬೋದು. ಇಲ್ಲೆಲ್ಲ ಎಲ್ಲ ಕಲ್ಲು ಕಟ್ಬಿಡ್ತೀನಿ ಕಂಪ್ಲೀಟು.
ಓಕೆ.
ನೆನ್ನೆ ಇದೆಲ್ಲ ಒಂದು 7 ಅಡಿ ಹಳ್ಳ ಇತ್ತು, ನೆನ್ನೆ ಮಾಡಿಸ್ದೆ ಡೌನಾಗಿ, ಎಲ್ಲ ಮಣ್ಣಾಕಿ ಫಿಲಪ್ ಮಾಡಿಸಿದ್ದೀನಿ.
ಹಾಂ ಹಾಂ, ಚೆನ್ನಾಗಿ.
ಒಂದು 15-20 ಜನ ಕೂತ್ಕೋಬೋದು. ನೆನ್ನೆ ಮಾಡಿಸ್ತಾ ಇದೆಲ್ಲ. ಇಲ್ಲಿತ್ತು ಬಂಡೆಗಳು ಎಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿಸಿ ಈಗ ನಮ್ಮ ಅಲ್ಲಿಗೆ ಮಾಡಿಸ್ದೆ.
ಹಾಂ, ತೆಗೆದು ಅಲ್ಲಿ ಶಿಫ್ಟ್ ಮಾಡಿ ಸೈಡ್ಗೆ.
ಅಲ್ಲೆಲ್ಲ ವುಡ್ಗೆ ಪ್ರಾವಿಷನ್ ಮಾಡ್ತೀನಿ.
ಹಾಂ,
ಕ್ಯಾಂಪ್ ಫೈರ್ ಪಕ್ಕದಲ್ಲೇ, ಮತ್ತೆ ಎಲ್ಲೋ ಇಟ್ಟು ಮಾಡೋಕ್ಕಾಗಲ್ಲ, ಅಲ್ಲಿಗೊಂದು ತಗಡಾಕಿ ಕವರ್ ಮಾಡ್ತೀನಿ, ಅಲ್ಲೇ ಇಟ್ಬಿಡೋದು ವುಡ್ ಅಲ್ಲೇ.
ಗೊತ್ತಾಯ್ತು, ಅಲ್ಲೇ ಇಟ್ಬಿಡೋದು, ತೆಗೆದಲ್ಲೇ ಬೆಸ್ಟ್ ಇದು. ಎತ್ಕೊಂಬ. ಆಮೇಲೆ ಲೇಬರ್ ಕೆಲಸಗಳು ಜಾಸ್ತಿ ಆಗುತ್ತೆ.
ಹೌದು,
ಕೆಲವು ಸಲ ಕೂತವ್ರು ಏನು ಮಾಡ್ತಾರೆ, ಅವ್ರಿಗೆ ಬೇಕಂತ ತೀರಾ ಎತ್ತಿ ಒಂದು ಕಟ್ಟಿಗೆನ ಹಾಕೋಬೋದು.
ಅವರೇ ಹಾಕೊಳ್ತಾರೆ. ಅದಕ್ಕೆ ಅದು ಪಕ್ಕನೇ ಪ್ಲಾನ್ ಮಾಡಿಬಿಟ್ಟೆ ನೆನ್ನೆ. ಅದು ಕಲ್ ಮೇಲೆ ಹಾಕೋದು, ಮಣ್ಣು ಮೇಲೆ ಹಾಕಿದ್ರೆ ಎಲ್ಲ ಗೆಜ್ಜಲು ಹಿಡಿಯುತ್ತೆ.
ಹ್ಞೂ ಹ್ಞೂ ಹ್ಞೂ,
2 ಬಂಡೆ ಹಾಕಿದ್ದೀನಿ, ತಗಡಿದೆ 2-4 ತಗಡು ಹಾಕ್ಬಿಟ್ಟು ನೀಟಾಗಿ ಅಲ್ಲಿರೋದನ್ನೆಲ್ಲ ಶಿಫ್ಟ್ ಮಾಡಿಸ್ತೀನಿ. ಇಲ್ಲ ಲೇಬರ್ ಇರಲಿಲ್ಲ, ಕಂಪ್ಲೀಟ್ ಇಲ್ಲಿ ಶಿಫ್ಟ್ ಮಾಡಿಸ್ತೀನಿ.
ಓಕೆ.
ಶಿಫ್ಟ್ ಮಾಡಿಸಿ ಜೋಡಿಸ್ತೀನಿ ಎಲ್ಲ. ನಾನು ನೋಡಿ ಇಲ್ಲೊಂದು ಬಿದಿರಿತ್ತು ಕಿತ್ತೆ, ಬೆಳ್ಕೊಂಡಿತ್ತು, ಫುಲ್ಲು ಬೆಳ್ಕೊಂಡಿತ್ತು ಮರ ಇಲ್ಲಿ.
ಹ್ಞೂ ಎಲ್ಲ ಇದು ಮಾಡಿದ್ದೀರಲ್ವ, ಬಂಡೆಗಳೇ ಫುಲ್, ಈ ಫುಲ್ ಬಂಡೆಗಳೇ ಅಲ್ವಾ?
ಹ್ಞೂ ಹಾಂ ಹೌದು, ಬಂಡೆಗಳೇ. ಬನ್ನಿ, ಎಲ್ಲ ಸ್ಯಾನಿಟರಿ ಬಿಟ್ಟೆಲ್ಲ ಮಾಡಿದ್ದೀನಿ ಈಗ. ಇದು ಅಕೇಶಿಯಾ ಅಂತ,
ಹಾಂ ಹಾಂ
ಈ ಕಡೆ ಎಲ್ಲ ಅರ್ಕ್ಯುಲಸ್ ಅಂತಾರೆ.
ಹಾಂ
ಇದು ಪೈನ್ ವುಡ್, ನಮ್ಮ ಸ್ಟುಡಿಯೋಗೆಲ್ಲ ಯೂಸ್ ಮಾಡಿದ್ವಲ್ಲ ಪೈನ್ ವುಡ್ ಇದು.
ಹಾಂ ಅದು ಹಾಂ ನಿಮ್ಮ ಸ್ಟುಡಿಯೋದಲ್ಲಿ ಫುಲ್ ಇದೆ ಇತ್ತಲ್ಲ ಆಲ್ಮೋಸ್ಟ್.
ಹೌದು, ಅದೇ ಮಾಡಿದ್ದು. ಅದೇನು ಮತ್ತೆ ತಂದಿದ್ದೀನಿ, ಈ ಕಡೆಗೆಲ್ಲ ಹಾಕ್ಬೇಕು. ಈ ಥರ ಸೀಲಿಂಗ್ ಎಲ್ಲ ವುಡ್ ಬಂದ್ಬಿಡುತ್ತೆ ಕಂಪ್ಲೀಟ್. ಅದೊಂದು ಡ್ರೆಸ್ಸಿಂಗ್ ರೂಮು ಚಿಕ್ಕದು,
ಇದು ಡ್ರೆಸ್ಸಿಂಗ್ ರೂಮ್. ಹಾಂ
ಬಾತ್ರೂಮ್ ಪಕ್ಕದಲ್ಲಿ ಅಲ್ಲೊಂದು ವಾರ್ಡ್ರೋಬ್ ಬರುತ್ತೆ. ಇಬ್ಬರಿಗೆ ಎಷ್ಟು ಬೇಕು ವಾರ್ಡ್ರೋಬ್, ಅಷ್ಟು ವಾರ್ಡ್ರೋಬ್ ಬರುತ್ತೆ. ಇಲ್ಲೊಂದು ಮಿರರ್ ಬರುತ್ತೆ.
ಹಾಂ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಹೌದು, ನಾನೆಲ್ಲ ಮಾಡ್ತೇನೆ.
ನಾರ್ಮಲಿ ಡ್ರೆಸ್ಸಿಂಗ್ ರೂಮ್ ಇರಲ್ಲ ಎಲ್ಲೂ, ಎಲ್ಲೂ ಇರಲ್ಲ ಡ್ರೆಸ್ಸಿಂಗ್ ರೂಮ್.
ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಬಂದಿದೆ, ಅಲ್ಲೆಲ್ಲ ಓಪನ್ ಆಗೇ ಮಾಡ್ತೀನಿ, ಮಿರರ್ ಹಾಕ್ತೀನಿ ಓಪನ್ ರೂಮಲ್ಲಿ. ಅದೇ ಜಾಗ ಜಾಸ್ತಿ ಇದೆಯಲ್ಲ, ಬಾತ್ರೂಮಿಗೆ ಬೈಫರ್ಕೇಟ್ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಬಾತ್ರೂಮ್ ಒಂದು ಗೋಡೆ ಬರಬೇಕಲ್ಲ, ಎಲ್ಲ ಕಡೆ ಹೊರಗಡೆ ಬಂದೆ.
ಇದೊಂದಕ್ಕೆ ಮಾತ್ರ ಡ್ರೆಸ್ಸಿಂಗ್ ರೂಮ್. ಹಾಂ ಹಾಂ ಹಾಂ
ಹೇಗನ್ಸುತ್ತೆ ಇದು ಫೀಲು? ಹಾಂ,
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನು ನೇರಳೆ 40, ಇದು 40, ಬಟರ್ ಫ್ರೂಟ್ ಒಂದು 25.
ಸುಮ್ಮನೆ ಈಗ ಜನ ಇಲ್ಲಿ ಬಂದವ್ರು ಯಾರು ಕಿತ್ಕೊಂಡ್ರೆ ಕಿತ್ಕೋಬೋದಾ? ಏನು ತೊಂದರೆ?
ನೋಡೋಣ ಆಮೇಲೆ ಅದಕ್ಕೊಂದು ರೇಟ್ ಅಂತ ಫಿಕ್ಸ್ ಮಾಡ್ತೀವಿ.
ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ.
ಎಲ್ಲ ನೆಲ್ಲಿಕಾಯಿ ಮರಗಳೇ.
ಹಾಂ ಅದೇ
ಏನು ಬಾ, ಒಂದೆರಡು ಮೂರು ವರ್ಷ ಹೋಗಬೇಕು.
ನೆಲ್ಲಿಕಾಯಿ ನೀವು ಹಾಕಿದ್ದ ಇದು?
ಎಲ್ಲ ನಾನು ಹಾಕಿದ್ದೆ.
ಯಾವುದು ಇಲ್ಲಿ ಏನೂ ಇರಲಿಲ್ಲ
ಏನು ಅದೇ ಆ ಕಾಡು ಮರಗಳಿದೆ ನೋಡು, ಆ ಥರದ ಕಾಡು ಮರಗಳು.
ಅಷ್ಟೇ.
ಚಪ್ಪೆಕಾಯಿ ಹಾಕಿದ್ದೆ, ಯಾವುದೋ ಒಳ್ಳೆ ನರ್ಸರಿ, ಏನಿಲ್ಲ, ಖಾಲಿ ಜಾಗ ಬಿದ್ದಿತ್ತು.
ಮುಂಚೆ ಏನಿತ್ತಣ್ಣ ಇಲ್ಲಿ, ಏನು ಮಾಡ್ತಿದ್ರು?
ಅಡಿಕೆ ಹಾಕಿದ್ದೆ, ಎಲ್ಲ ಹೋಯ್ತು ಸ್ವಲ್ಪ.
ಏ
ಯಾವುದೋ ಅವರು ನರ್ಸರಿ ಅವರು ಒಳ್ಳೆ ನಾಟಿ ಚಪ್ಪೆಕಾಯಿ ಕೊಟ್ಬಿಟ್ಟಿದ್ದಾರೆ, ಅದೆಲ್ಲ ಇಷ್ಟಿಷ್ಟೇ ಬಿಡುತ್ತೆ.
ಇದಲ್ವಾ
ಏನು ಚಪ್ಪಕಾಯಿ, ಇದೆಲ್ಲ ಚಪ್ಪಕಾಯಿ ಈಗ ಬಿಡ್ತಾ ಇದೆ ನೋಡು.
ಚೇಪೆಕಾಯಿ? ಹಾಂ ಇದು ಚೇಪೆಕಾಯಿ, ಇದು ಚೇಪೆಕಾಯಿ.
ಇವಾಗ ಅಲ್ಲಿಂದ ಜಿಪ್ಲಿಂಗು ಇಲ್ಲಿಗೆ ಬರುತ್ತೆ ಈ ಬಂಡೆಗೆ, ಆ ಗ್ಯಾಪಲ್ಲಿ ಬರುತ್ತೆ, ಅಲ್ಲಿಂದ ಬರುತ್ತೆ.
ಹಾಂ ಇಲ್ಲಿವರೆಗೂ ಬರುತ್ತೆ.
ಹಾಂ, ಏನು ಮಾಡ್ತಾ ಇದ್ದಾರೆ ಬರ್ತೀನಿ ನೋಡ್ತೀನಿ. ಮಡ್ ಕಬಡ್ಡಿ, ಮಡ್ ವಾಲಿಬಾಲ್ಗೆ ಪಿಟ್ ಮಾಡಿಸ್ತಾ ಇದ್ವಿ.
ಹಾಂ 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 ಹಾಂ
ಏನ ಕರೆದೆ ಅಂತೆ? ಮಣ್ಣಿಲ್ಲೇ ಹಾಕೋಬೇಕು, ಎಲ್ಲರೂ ಹಾಕಿ ನೆವ್ರು ಬಿಡು ಅಷ್ಟೇ. ಈ ಮಣ್ಣೆ ಒಂದು ಅರ್ಧ ಅಡಿ ಹಾಕ್ಬಿಡು, ಅವಾಗಿಲ್ಲ ಸರಿ ಹೋಗುತ್ತೆ ಮಣ್ಣು.
ಮಡ್ ಪಿಟ್ ಆ್ಯಕ್ಚುಲಿ ವಾಲಿಬಾಲು ಕಬಡ್ಡಿ ಆಡಲಿಕ್ಕೆ ಮಾಡ್ತಾ ಇದ್ದಾರೆ ಮಡ್ ಪಿಟ್. ಸೊ ಮಜಾ ಬರುತ್ತೆ, ಹಳ್ಳಿಗಳಲ್ಲಿ ಆಡ್ತಾರೆ ಜನಗಳು. ಬಟ್ ಸಿಟಿಯವರಿಗೆ ಈ ಫೀಲ್, ಈ ಒಂದು ಎಕ್ಸ್ಪೀರಿಯನ್ಸು ಸಿಗಲ್ಲ.
ಜಡಿ ಮಣ್ಣು ತಾನೆ, ಜಡಿ ಮಣ್ಣು ತಾನೆ ಎಲ್ಲ.
ಸೊ ಇಲ್ಲಿ ಅದಕ್ಕೊಂದು ಮಾಡ್ತಾ ಇದ್ದಾರೆ.
ಅಲ್ಲೋಡ ಇಲ್ಲಿ
ರ್ಯಾಟ್
ಎಲ್ಲ ಬಿಲ್ದಲ್ಲಿ ಇತ್ತೇನಾ?
ಪಾಪ ಎಲ್ಲ ಒಳ ಸಿಗಾಕೊಂಡು ಹೋಯ್ತದು.
ಹಾ, ಇದೇ ಮಟ್ಟ ಎತ್ಬಿಟ್ಟು ದಿಬ್ಬ ಹಾಕು. ದಿಬ್ಬ ಹಾಕಿದ್ಮೇಲೆ ಉಳಿದಿರೋ ಮಣ್ಣಿದೆಯಲ್ಲ, ಮೇಲ್ಗಡೆ ಮಣ್ಣೆಲ್ಲ ದಿಬ್ಬ ಹಾಕು, ಕೆಳಗಡೆ ಮಣ್ಣು ತೆಗೆದಿದೆಯಲ್ಲ ಇಲ್ಲೇ ಮಟ್ಟ ಮಾಡ್ಬಿಡು. ಬೇರೆ ಮಣ್ಣು ತಂದು ಹಾಕೋದು ಬೇಡ, ಇಲ್ಲೇ ಅಡ್ಜಸ್ಟ್ ಆಗೋಗುತ್ತೆ. ಒಂದಡಿ ಹಾಕಿದ್ರು ಪರವಾಗಿಲ್ಲ ಮಣ್ಣು, ಆ ಕೆಸರು ಹೋಗ್ಬೇಕಷ್ಟು.
ಇದು ಎಲ್ಲಿಂದ ಬಂದಿದೆ ಅಣ್ಣ? ಹೆಂಗ್ ಬಂದಿದೆ ಇದು?
ಇಲ್ಲೇ ಇಲ್ಲೇ ಸಿಗುತ್ತೆ.
ಅಲ್ಲ ಇಲ್ಲಿ ದಾರಿ
ಸರಿ, ಹೀಗೆ ಒಳಗಡೆ ಬರುತ್ತೆ ಎಲ್ಲ. ನಮ್ಮ ಕಾರೇ ಬರ್ತೀವಿ ಇಲ್ಲಿವರೆಗೂ.
ಅಲ್ಲ, ಇಲ್ಲಿ ಇಲ್ಲಿ ಓ ಹಿಂಗ್ ಬಂದಿದೆ ಅಲ್ಲ.
ಇವಾಗ ಇಲ್ಲೆಲ್ಲ ಇತ್ತು ಗಿಡಗಳು, ತೆಗೆದೆಲ್ಲ ರೀಪ್ಯಾಟ್ ಮಾಡಿದೆ.
ಹಾ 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 ಇದು ಆಕ್ಚುಲಿ ಎಲ್ಲೂ ಸಿಗಲ್ಲ.
ಈ ಕೆಸರಿಗೆ ಒಂದಷ್ಟು ಆಯುರ್ವೇದಿಕ್ ಎಲೆಗಳು, ಸೊಪ್ಪುಗಳು ಇವೆಲ್ಲ ಮಿಕ್ಸ್ ಮಾಡ್ತೀನಿ.
ಅದನ್ನೆಲ್ಲ ಏನ್ ಹಾಕ್ಬೋದು ಅಂತ ಕೇಳ್ಕೊಂಡು.
ಏನ್ ಹಾಕ್ಬೋದು ಅಂತ ಕೇಳ್ಬಿಟ್ಟು, ಈಗ ಬೇವಿನ ಸೊಪ್ಪು ನಮಗೆ ಗೊತ್ತೇ ಇದೆ.
ಕರೆಕ್ಟ್.
ಸೊ ಅದಕ್ಕೆ ಅವ್ರು ಬಂದವರು ಮಡ್ ಪ್ಯಾಕ್ ಬೇಕಾದ್ರೂ ಮಾಡ್ಕೊಂಡು ಇಲ್ಲೇ ಒಂದು ಪಕ್ಕದಲ್ಲಿ ಕೊಳೆ ಹಾಕ್ತೀನಿ, ಸ್ನಾನ ಮಾಡ್ಕೊಂಡು ಆಮೇಲೆ ರೂಮ್ಗೆ ಹೋಗ್ಬೋದು.
ಹಾ, ಅದೊಂದು ಅಡ್ವಾಂಟೇಜ್.
ಅದೊಂದು ಅಡ್ವಾಂಟೇಜ್. ಅದನ್ನೊಬ್ರು ಹೇಳಿದ್ರು ನನಗೆ. ಸುತ್ತಲೂ ಗಿಡಗಳು ಮರಗಳು ಹಿಂಗೆ ಇರ್ತವೆ, ಸೊ ಮಧ್ಯದಲ್ಲಿ ಮಡ್ ಪ್ಯಾಕ್.
ಹಾ, ಚೆನ್ನಾಗಿರುತ್ತೆ. ನೈಸ್.
ಆಮೇಲೆ ಆ ಕಡೆ ನೀರಿದೆ ನೋಡೋಣ, ಆ ಕಡೆ ಬೆಟ್ಟದ ಮೇಲೆ ಹೋಗೋಣ ಬಾ. ಇದೆಲ್ಲ ಕೆರೆ, ನಾನು ಮಾಡಿರೋ ಕೆರೆ, ಬಿಡ್ಜ್ ಬಾ,
ಈ ಕಡೆ ಬನ್ನಿ
ಹಿಂಗೆ ನಡಿ, ಹಿಂಗೆ ಬಾ.
ಮಂಜು, ಈ ಕಡೆ ಬನ್ನಿ. ಇದೆಲ್ಲ ಫೀಲ್ ಅಣ್ಣ ನನಗೆ. ಈ ಹೊಲ, ಈ ಜಾಗ, ಈ ತರ ಸ್ಥಳಗಳಿಗೆ ಬರೋಕೆ ಮಜಾ.
ಇವಾಗೆಲ್ಲ ಅಲ್ಲಿ ಕಿತ್ತಿದ ಗಿಡ ಎಲ್ಲ ಕೆಲವು ನೆಟ್ಟಿದ್ದೀವಿ ಇಲ್ಲಿ.
ಹಾ ಹಾ
ಬರ್ಬೋದು ಅನ್ಕೊಂಡಿದ್ದೀನಿ, ಬರ್ಲಿಲ್ಲ ಅಂದ್ರೆ ಹೋಗುತ್ತೆ.
ಹ್ಮ್ ಅದೇ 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 ಅದನ್ನೆಲ್ಲ ತೆಗೆದು ಇಲ್ಲಿ ಇಟ್ಟಿದ್ದೀರಾ.
ಇಲ್ಲಿತ್ತು ಗಿಡಗಳಿತ್ತು ಪೂರ್ತಿ, ಕಿತ್ತಿ ಎಲ್ಲ ಸೈಡಿಗೆ ನೆಟ್ಟಿದ್ದೀವಿ.
ಹಾ,
ರೀಪ್ಲಾಂಟೇಶನ್ ಮಾಡಿದ್ದೀನಿ, ಬರ್ಬೋದು ಅಂತ ಅನ್ಕೊಂಡಿದ್ದೀನಿ, ಬರುತ್ತೆ.
ಬರುತ್ತೆ ಅನ್ಸುತ್ತೆ, ಯಾಕಂದ್ರೆ ಬೇಕಾದ
ಸಾಕಲ್ವ ಇಷ್ಟು ಜಾಗ ವಾಲಿಬಾಲ್ಗೆ? ನೆಟ್ ಬೇಕಾದ್ರೆ ನೆಟ್ಟು, ಬೇಡ ಅಂದ್ರೆ ಕಬಡ್ಡಿ.
ಕರೆಕ್ಟ್. ನೆಟ್ ಹಾಕೊಂಡು, ಹಾ, ನೆಟ್ ಸೈಡಲ್ಲಿ ಇಟ್ಕೊಂಡ್ರೆ ಬೇಕಾದ್ರೆ ನೆಟ್ ಬೇಕಾದ್ರೆ ಕಟ್ಕೋಬಹುದು, ಬೇಡ ಅಂದ್ರೆ ಇಲ್ಲ ಅಂದ್ರೆ ಕಬಡ್ಡಿ ಆಟ
ಒಂದು ಹಗ್ಗ ಕಟ್ಬಿಟ್ರೆ ಅದೇ ಪೈಪ್ಗೆ ನೆಟ್ ಕಟ್ಟಿದ್ರೆ ವಾಲಿಬಾಲು, ಇಲ್ಲ ಅಂದ್ರೆ ಕಬಡ್ಡಿ. ಆಮೇಲೆ ಅಲ್ಲೇ ವಾಟರ್ ಪ್ರಾವಿಷನ್ ಮಾಡ್ತೀನಿ, ಅಲ್ಲೇ ಸ್ನಾನ ಮಾಡೋಂಗೆ, ಆ ಮಾಮೂಲಿ ವಾಟ್ರಲ್ಲಿ ಸ್ನಾನ ಮಾಡ್ಕೊಂಡು ಹೋಗಂಗೆ.
ಸ್ನಾನ ಮಾಡ್ಕೊಂಡು ಹೋಗೋದು. ಇಲ್ಲಿವರೆಗೂ ಅಲ್ಲಿವರೆಗೂ ಬರುತ್ತಲ್ಲ ಆರಾಮ್ಸೆ.
ಅಲ್ಲಿವರೆಗೂ ಬರುತ್ತೆ. ಆಲ್ಮೋಸ್ಟ್ 56 ಅಡಿ ಬರುತ್ತೆ. 56 ಅಡಿಗೆ 26 ಅಡಿ ಬರುತ್ತೆ.
ನಿಮಗೆ 10 ಜನ ಈ ಕಡೆ, 5 ಜನ ಆ ಕಡೆ, 5 ಜನ ಇರ್ತಾರೆ ಆರಾಮಾಗಿ.
ಆರಾಮ ಮಾಡ್ಬೋದಲ್ವಾ? ಅದಕ್ಕೇನೆ ಜಾಸ್ತಿ ಏನು ಬರಲ್ಲ.
ಅದಕ್ಕಿಂತ ಜಾಸ್ತಿ ನೀವು ಮಾಡಿರೋ ಲೆಕ್ಕಾಚಾರದಲ್ಲಿ ಏನ್ ಆಡ್ಸಕ್ ಯಾರು ಇರಲ್ಲ, ಅವರೇ ಅವ್ರಿಗೆ ಅವ್ರದ್ದೇ ಟೀಮು, ಅವ್ರದ್ದೇ ಇದು.
ಅವರೇ ಗೇಮ್ ಮಾಡ್ಕೊಳ್ಳಿ ಅಲ್ಲ, ಸ್ಪೋರ್ಟ್ಸು ಅವರೇನೆ, ಅವ್ರದ್ದೇ ಇದು. ಒಂದಡಿ ಮಣ್ಣು ಹಾಕ್ಬಿಡು, ಮೇಲ್ಗಡೆದೆಲ್ಲ ದಿಬ್ಬ ಹಾಕು, ಕೆಳಗಡೆ ಮಣ್ಣೆ ನೀಟಾಗಿ ಕಲಿಸ್ಬಿಡು. ಕಲಿಸ್ಬಿಟ್ಟು ಒಂದಡಿ ಲೂಸ್ ಮಣ್ಣಿರ್ಲಿ, ಅದೇ ಕೆಸರಾಗ್ಬಿಡುತ್ತೆ ನೀರು ಬಿಟ್ರೆ. ಯಾಕೆ ಮುಕ್ಕಾಲ್ ಭಾಗ ಮಳೆ ಜೋರ ಬಂದ್ರೆ ಜೋಬ್ ಬರುತ್ತಿಲ್ಲಿ.
ಹಾ,
ನಾವು ತುಂಬಿದ್ವಲ್ಲ ಮಣ್ಣಿದೆಲ್ಲ, 2000 ಲೋಡ್ ಮಣ್ಣು ತುಂಬಿದ್ದೀನಿ. ಹಳ್ಳ ಇದ್ದಿದ್ದು ಈ ಜಾಗ ಪೂರ್ತಿ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ 2000 ಲೋಡು.
2000 ಲೋಡು.
ಈಗ ತಿರ್ಗಾ ಮಣ್ಣು ಓಡಿಸ್ತೆ ಒಂದು 300 ಲೋಡು.
ಓ
ಈಗ ತಿರ್ಗಾ 300 ಲೋಡ್ ಮಾಡಿ ನೋಡಿಸ್ತೇ, ಹೊಸ ಮಣ್ಣು ಗಿಡಗಳಿಗೆಲ್ಲ ಬೇಕು ಅಂತ. ಮಣ್ಣು ನೋಡಿ ಹೆಂಗಿದೆ ಕೆಂಪಗೆ.
ಮಣ್ಣು ಅದೇ ಹೇಳಕ್ ಬಂದೆ ನಾನು ನಿಮಗೆ.
ಆಮೇಲೆ ಒಂದೇ ಒಂದು ಕಲ್ಲಿಲ್ಲ ಈ ಮಣ್ಣಲ್ಲಿ.
ನೀವು ಇದನ್ನ ಇದು ಮಾಡಿದೆ ಅಂದ್ರಲ್ಲ, ಮತ್ತೆ ದಿಬ್ಬ ಮಾಡಿ ಗಿಡನ ಮತ್ತೆ ಎತ್ತಿ ಹಾಕಿದೀರಲ್ಲ, ಮಣ್ಣು ಚೆನ್ನಾಗಿರೋದ್ರಿಂದ ಇದು ಬರುತ್ತೆ ವಾಪಸ್.
ದಿಬ್ಬ ಹೌದು. ಹಾಂ,
ನನ್ನ ಪ್ರಕಾರ ಫಲವತ್ತಾದ ಮಣ್ಣು.
ಒಂದ್ 2-3 ಬೇರ್ ಕಟ್ಟಾಗೋಯ್ತು, ಬರಲ್ಲ. ಒಂದು 10 ಗಿಡ 15 ಗಿಡ ತೆಗೆದ್ವಿ, ಇಳಿದಷ್ಟು ಗಿಡ ಹಾಕು, ಸುತ್ತು ಇರಲಿ ಚೆನ್ನಾಗಿರ್ಲಿತ್ತೆ ಅಂತ ಅಲ್ವಾ?
ಮಣ್ಣು ಚೆನ್ನಾಗಿದೆ ಅಣ್ಣ, ಒಳ್ಳೆ ಮಣ್ಣು,
ಸೊ ಈ ಸುತ್ತು ಗಿಡಗಳು ಮಧ್ಯದಲ್ಲಿ ಇದು ಒಂದು ಫೀಲ್ ಇರುತ್ತೆ ಅವ್ರಿಗೆ ಆಡೋರ್ಗೆ.
ಚೆನ್ನಾಗಿರುತ್ತೆ. ಇದೇನು ಬಂದ್ರೆ ಭಾಳ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ.
ಹಾ
ಅವ್ರು ಆಟ ಆಡೋರ್ಗು ಒಂದು ಫೀಲ್ ನೀವು ಹೇಳ್ದಂಗೆ.
ಹೌದು, ಎಲ್ಲೋ ಬೈಲು ಬಿಸಿಲು ಅಂತಲ್ಲ, ಇವೆಲ್ಲ ನೆರಳು ಇರುತ್ತೆ.
ಹೌದು.
ಆಮೇಲೆ ಇದಕ್ಕೆಲ್ಲ ಏನು ಮಾಡ್ತಾ ಇದ್ದೀನಿ ಅಂದರೆ, ನೀಟ್ ಮಾಡಿಸ್ಬಿಟ್ಟು ಮೆಣಸು, ಕಾಳು ಮೆಣಸು, ನಮ್ಮ ಹುಡುಗರು ಒಂದಷ್ಟು ಜನ ಹೇಳಿದ್ರು, ಕಾಳು ಮೆಣಸು ಹಬ್ಬಿಸ್ತೀನಿ.
ಹ್ಮ್ ಹ್ಮ್ ಹಾ,
ಲೇಬರ್ ಪ್ರಾಬ್ಲಮ್ಮು, ಇಲ್ಲಿ ಒಂದೆರಡು ಫ್ಯಾಮಿಲಿ ಇಟ್ಟ ಮೇಲೆ ಅವರೇ ಕ್ಲೀನ್ ಮಾಡ್ಕೊಳ್ತಾರೆ.
ಅವರೇ ಕ್ಲೀನ್ ಮಾಡ್ಕೊಂಡು ಇದನ್ನ ನೋಡ್ಕೊಳ್ಳೋ ಅದನ್ನು ಸ್ವಲ್ಪ ಇದು ಮಾಡ್ಕೊಂಡ್ಬಿಟ್ರೆ.
ಕಾಳು ಮೆಣಸು ಹಾಕೋಣ ಅಂತಿದ್ದೀನಿ. ಎಲ್ಲ ಒಂದು 300 ಗಿಡ ಇದೆ, 300 ಗಿಡ ಕಾಳು ಮೆಣಸು ಆಯ್ತು ಅಂದ್ರೆ ನಮ್ಮ ಮನೆಗಾಗುತ್ತೆ. ಇದು ಬ್ರಿಡ್ಜ್ ನಾನು ಮಾಡಿದ್ದು, ಈ ಕೆರೆನೂ ನಾನೇ ಮಾಡಿದ್ದು. ಈಗ ಸುಮ್ಮನೆ ಅದನ್ನ ಹಳ್ಳ ಹರಿತಿತ್ತು ಇಲ್ಲಿ, ಅದು ಕೆರೆ, ಅದು 15 ಎಕರೆ ಕೆರೆ ಅದು.
ಹಾ, ಓಕೆ ಓಕೆ.
ಅಲ್ಲಿ ಅದು ಇವರು ಧರ್ಮಸ್ಥಳ ಇವರು ಅದನ್ನ ಇದು ಹುಳು ತೆಗಿತಾ ಇದ್ದಾರೆ, ಹುಳು ತೆಗೆದು ಬಂಡ್ ಕಟ್ತಾ ಇದ್ದಾರೆ.
ಹಾ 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 ಓಕೆ.
ಹೋಗ್ತೀವಿ ಅಲ್ಲಿಗೆ ಹೋಗ್ತೀವಿ. ಈ ಕೆರೆ ನಾನು ಮಾಡಿದ್ದು. ಇದು ಮಳೆಗಾಲದಲ್ಲಿ ತುಂಬಿ ಆ ಕಡೆ ಹೋಗುತ್ತೆ, ವರ್ಷ ಪೂರ್ತಿ ನೀರಿರುತ್ತೆ.
ಹಾ, ಇದು ನೀವೇ?
ಇದೆಲ್ಲ ಒಂದು ಸಣ್ಣ ಬೋಟಿಂಗ್ ಮಾಡ್ತೀನಿ.
ಹಾ, ಇದು ಕ್ಲೀನ್ ಮಾಡಿ ಇನ್ನೊಂದಿಷ್ಟ ಚೆನ್ನಾಗಾಗಿದೆ.
ಈ ಬ್ರಿಡ್ಜು ಗಿಡ್ಜು ಎಲ್ಲ ನಾನೇ ಪ್ಲಾನ್ ಮಾಡ್ಕೊಂಡಿದ್ದು,
ಇದು ಬಿಡಿಸಿ ನೀವು ಹಾಕಿರೋದಲ್ಲ,
ನಾನೇ ಹಾಕಿದ್ದು ಬ್ರಿಡ್ಜು. ಇನ್ನೂ ಫಿನಿಶಿಂಗ್ ಆಗಿಲ್ಲ ನೋಡಿ, ಇದು
ಇದನ್ನೇ ತೆಗಿತೀರಲ್ಲ ಮತ್ತೆ ಎಲ್ಲ?
ಎಲ್ಲ ಕಸ ತೆಗಿಬೇಕದು.
ಇದು ನೀವು ಮಾಡಿದ್ಮೇಲೆ ಮತ್ತೆ ಬೆಳೆದಿರೋದು ಇದು ಬೆಳೀತಾ ಇರುತ್ತಲ್ಲ, ನೀರು ಕೊಚ್ಚೆ ಇದ್ರೆ ಅದು ಬೆಳೀತಾನೆ ಇರುತ್ತೆ ಅಲ್ಲ.
ಬೆಳೀತಾ ಇರುತ್ತೆ, ಬೆಳೀತಾ ಬರ್ತಾನೆ ಇರುತ್ತ, ಬಂದೇ ಬರುತ್ತೆ. ಆಮೇಲೆ ಇದ್ಯಾವುದು ಕೊಚ್ಚೆ ನೀರು ಬರಲ್ಲ ಇದು.
ಅಲ್ಲ, ಅದು ಅಂದ್ರೆ ಕೊಚ್ಚೆ ಅಂತಂದ್ರೆ ಹಾ
ಈಗ ಅಲ್ಲಿಂದ ಜಿಬ್ಲಿಂಗ್ ಬರ್ತಾರಲ್ಲ, ಬಂದ್ಬೇಕಾದ್ರೆ ನೀರಲ್ಲಿ ಬೀಳ್ಬೋದು ಅವರು. ಇದು ನ್ಯಾಚುರಲ್ ವಾಟರ್ ಬರೋದು.
ಓ ಓ ಹಂಗೆ.
ಆಮೇಲೆ ಜಲ ಉತ್ಪತ್ತಿ ಆಗುತ್ತೆ ಇಲ್ಲಿಂದ.
ಹಾ ಹಾ ಹಾ, ಆ ಕಲ್ಲಿನ ಮಾರ್ಕೋದು.
ಮಳೆಗಾಲದಲ್ಲಿ ನೋಡಿ ಮಾರ್ಕ್ ಇದೆಯಲ್ಲ, ಅಲ್ಲಿವರೆಗೂ ಬರುತ್ತೆ. ಇಲ್ಲಿ ನಮ್ಮ ಗಾರೆ ಅವರೆಲ್ಲ ನಾನು ಆ ಮನೆ ಕಟ್ಟೋಕೆ ಮೊದಲು, ಬೋರ್ವೆಲ್ ಹಾಕೋಕೆ ಮೊದಲು ಈ ನೀರೇ ಕುಡಿತಾ ಇದ್ರು.
ಹ್ಮ್. ಓಹೋ, ಇದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಭಾಳ ಚೆನ್ನಾಗಿ ಕಾಣುತ್ತೆ. ಮತ್ತೆ ನೀವು ಹೇಳ್ದಂಗೆ ಜಿಪ್ಲೈನ್ ಅಲ್ಲಿ ಬಂದ್ಮೇಲೆ ಅಲ್ಲಿಂದ ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಬೇಕಾದ್ರೆ ಅಲ್ಲಿಂದ ಹಗ್ಗ ಹಾಕಿರ್ತೀನಿ, ಹಗ್ಗದಲ್ಲಿ ಇಳಿದು ಜಂಪ್ ಮಾಡ್ಬೋದು.
ನೀರಲ್ಲಿ ಏನೊಂದು 3 ಫೀಟ್ ಇರುತ್ತಾ? ಹಾ,
ನೀರು ಕೆಲವು ಕಡೆ ಆರಿದೆ, ಇಲ್ಲೆಲ್ಲ 3-4 ಅಡಿ ಇದೆ. ಇಲ್ಲಿ ಇಷ್ಟು ಬರುತ್ತೆ ಅಷ್ಟೇ ನೀರು.
6 ಅಂದ್ರೆ ಸ್ವಿಮ್ ಬರೋರು ಜಂಪ್ ಮಾಡ್ತಾರೆ,
ಅಲ್ಲಿ ಸ್ವಿಮ್ ಮಾಡ್ಬೋದು ಅದೆಲ್ಲ.
ಸ್ವಿಮ್ಮಿಂಗ್ ಬರದೇ ಇರೋರು ಸ್ವಲ್ಪ ಈ ಕಡೆ ಬರ್ಬೇಕು.
ಹೌದು, ಈಗ ಮಾಡ್ಬೋದು. ಇಲ್ಲಿ ಒಂದು ಐಲ್ಯಾಂಡ್ ಇದೆ ಜಾಗ.
ಹಾ ಹಾ ಹಾ
ಈ ಐಲ್ಯಾಂಡ್ ಜಾಗ ಏನಿದೆಯಲ್ಲ, ಇದನ್ನೆಲ್ಲ ಈಗ ಮತ್ತೆ ಕ್ಲೀನ್ ಮಾಡಿ ಮಾಡಿ ಒಂದು ಫೋಟೋ ಶೂಟ್ಗೆಲ್ಲ ಮಾಡ್ತೀನಿ.
ಹಾ, ಚೆನ್ನಾಗಿರುತ್ತೆ.
ಒಂದು ಫೋಟೋ ಶೂಟಿಗೆ ಮಾಡ್ತೀನಿ.
ಸುತ್ತ ನೀರು ಇದಕ್ಕೆ, ಸುತ್ತ ನೀರು ಬರುತ್ತೆ.
ಇದಕ್ಕೆ ಆ ಕಡೆಯಿಂದ ಸುತ್ತ ನೀರಿದೆ ನೋಡಿ, 3 ಕಡೆ ನೀರು ಬರುತ್ತೆ, ಒಂದ್ ಕಡೆ ಮಣ್ಣು.
ಅದೇ ಹಾಂ, ಅದೇ ಐಲ್ಯಾಂಡ್.
ನಮ್ಮ ಇಂಡಿಯಾ ಕನ್ಯಾಕುಮಾರಿ ಇದ್ದಂಗೆ. ನೋಡಿ ಆ ಮನೆ ನೋಡಿ, ಒಳ್ಳೆ ಮಲೆನಾಡು ಥರ ಕಾಣಿಸ್ತಾ ಇಲ್ಲ?
ಹಾಂ ಅಲ್ವಾ? ಅಲ್ಲ, ನೀರು ಚೆನ್ನಾಗಿದೆ, ನೀರು ಚೆನ್ನಾಗಿದೆ.
ಏನು ಒಣಗಲ್ಲ, ನಾವು ನೀರು ಹರಿಸ್ತೀವಲ್ಲ ನೋಡಿ. ಎಲ್ಲ ತೆಂಗೆಲ್ಲ ನಾನು ಹಾಕಿದ್ದು, ಇದೆಲ್ಲ ತೆಂಗು ನಾನು ಹಾಕಿದ್ದು.
ಹ್ಮ್
ಒಂದು 40 ಗಿಡ ತೆಂಗು ಹಾಕಿದ್ದೀನಿ.
ಹಾಂ
ಇನ್ನೊಂದು 2-3 ವರ್ಷ ಆದ್ಮೇಲೆ ನಮ್ಮ ಮನೆಗೆ ತೆಂಗಾಗುತ್ತೆ.
ಹ್ಮ್
ಮಾಡಿದ್ರೆ ಇಲ್ಲೊಂದು ಹಾಳು ಮಂಟಪ, ನಮ್ಮ ಶಶಿಧರ ಹಡಪ ಬರ್ತೀನಿ ಅಂತ ಹೇಳಿದ್ದಾರೆ.
ಓ ಹೌದಾ?
ಹಾಂ, ಅದಕ್ಕೋಸ್ಕರ ಇಲ್ಲೇನೋ ಮಾಡಿ ನಾವು ಆ ಕಡೆ ಬರೋರ್ಗೆ ಎತ್ತಾನೆ.
ಅಂದ್ರೆ ಅದು ಯಾರು ಬರೋರಿಗಂತನಾ ಅಥವಾ ನಿಮ್ಗೆ?
ಅದನ್ನು ಸ್ವಲ್ಪ ಫುಲ್ ಟೈಮ್ ರೆಸಾರ್ಟ್ ಅಂತ ಕನ್ವರ್ಟ್ ಮಾಡಿದ್ಮೇಲೆ ಆ ಥರ ಪ್ಲ್ಯಾನ್ ಮಾಡೋಣ.
ಹಾಂ ಹಾಂ ಹಾಂ.
ಈಗ 5 ರೂಮ್ ಇದೆ, ಅದ್ರ ಜೊತೆಗೆ ಇಲ್ಲೊಂದು 8 ರೂಮ್ ಮಾಡಿದ್ರೆ 13 ರೂಮ್ ಆಗುತ್ತೆ.
ಅದ್ರ ಜೊತೆಲಿ
ಬಾರ್ ಲೈಸೆನ್ಸ್ಗೆ ಅದಕ್ಕೆಲ್ಲ ಅನುಕೂಲ ಆಗುತ್ತೆ.
ಅನುಕೂಲ.
12 ರೂಮ್ಸ್ ಇದ್ದರೆ ಬಾರ್ ಲೈಸೆನ್ಸ್ ಸಿಗುತ್ತೆ.
ಹೌದಾ? 12 ರೂಮ್ಸ್ ಮಿನಿಮಮ್ ಇರಬೇಕು.
12 ರೂಮ್ಸ್ ಮಿನಿಮಮ್.
ಅದು ಇದು ಸ್ಲ್ಯಾಬ್.
ಹೌದು, ಸ್ಲ್ಯಾಬು.
ಹಾಂ
ಈ ಐಲ್ಯಾಂಡ್ನ ಹಂಗೆ ಯೂಸ್ ಮಾಡ್ತೀನಿ. ಇದೆಲ್ಲ ಕ್ಲೀನ್ ಮಾಡಿ ಇವಾಗ ಒಂದಷ್ಟು ಗಿಡಗಳು ಹಾಕಿ, ಮತ್ತು ಬಂದವ್ರು ಕೂತ್ಕೊಳ್ಳೋದಕ್ಕೆ ಒಂದು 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 ಇದು ಒಂದು ಏನು ಹೇಳ್ತೀವಿ ನಾವು, ಕೆನೋಪಿ ಥರ ಮಾಡಿ.
ಹ್ಞೂ ಹಾಂ
ನೋಡಿ ಆ ಗಿಡ ಎಲ್ಲ ಕಡಿತೀನಿ.
ಓಕೆ
ಗಿಡ ಎಲ್ಲ ಕಡಿದ್ರೆ ಆ ದೂರದಿಂದ ನೋಡಿ ಆ ಮೇಲ್ಗಡೆ ಬಂಡೆ, ಅಲ್ಲಿಂದ ಒಂದು ಸ್ವಿಂಗ್ ಹಾಕ್ತೀನಿ.
ಬನ್ನಿ. ಹಾಂ, ಯಾವ ಬಂಡೆ ಅಣ್ಣ?
ಈ ಬಂಡೆ, ಈ ಬಂಡೆ, ಈ ಬಂಡೆಯಿಂದ ತುದಿಗೆ ಉಯ್ಯಾಲೆ ಯಾರೋ ಬಂದು ಕಪಲ್ಸ್ ಫೋಟೋ ಗಿಟೋ ತೆಗೆದು ಫೋಟೋ ಶೂಟು, ಫೋಟೋಗೆ ಆ ಗಿಡ ಎಲ್ಲ ತೆಗೆದುಬಿಟ್ಟು ಎಲ್ಲ ಆ ಕಡೆಯಿಂದ ಶೂಟ್ ಮಾಡ್ಬೋದು.
ಈ ಬಂಡೆಗೆ. ಹಾಂ ಹಾಂ ಹಾಂ, ಅಲ್ಲಿ ಫೋಟೋಗೆ, ಇಲ್ಲಿ ಈ ಪ್ಯಾಚ್ಗೆ. ಹ್ಞೂ
ನಾವು ಆ ಕಡೆ ಹೋಗ್ತೀವಿ.
ಹ್ಞೂ ಹೌದು, ಒಂಥರ ಮೊಸಳೆ ಒಂದೇನೋ ಒಂದು ಇದ್ರ ಥರ ಕಾಣುತ್ತೆ.
ಇದೊಂದು ಮೊಸಳೆ ಥರ ಇದೆ ಬಂಡೆ ಇದು. ಮೇಲ್ಗಡೆ ಹತ್ತು ತುಂಬ ಚೆನ್ನಾಗಿದೆ ಬಂಡೆ. ಹೌದು, ಅದು ಮಾಡಿ ಈ ಬಂಡೆಗಳೆಲ್ಲ ಹಂಗಂಗೆ ಉಳಿಸ್ಕೊಂಡಿದ್ದೀನಿ. ಯಾವುದು ನೈಸರ್ಗಿಕವಾಗಿರೋದನ್ನ ಯಾವುದನ್ನು ಹಾಳು ಮಾಡಿಲ್ಲ.
ಅಲ್ಲ, ಈ ಬಂಡೆ ಇರೋದ್ರಿಂದ ನಿಮಗೆ ಆ್ಯಕ್ಚುಲಿ ಅದು ಚೆನ್ನಾಗಿ ಈ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಅದು ಅಡ್ವೆಂಚರಸ್ ಅನ್ನೋ ಫೀಲ್ ಬರುತ್ತೆ.
ಹೌದು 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 ಹೌದು. ರೆಗ್ಯುಲರ್ ರೆಸಾರ್ಟ್ ಬೇಡ ಅಂತ ಬೇರೆ ಥರ ಹುಡ್ಕೊಂಡ್ ಬರಬೇಕು.
ಅದೇನೆ that's what. ಹಾಂ, ಆ ಫೀಲು.
ಬಂದವ್ರು ಯಾರು ಬೇಕಾದ್ರೆ ಆಟ ಆಡ್ಕೊಳ್ಳಿ. ಮಡ್ಡು ಈಗ ನಮ್ಮ ಆಯುರ್ವೇದಿಕ್ ಹಾಸ್ಪಿಟ್ಲ್ಗೆ ಹೋದ್ರೆ 2000 3000 ಚಾರ್ಜ್ ಮಾಡ್ತಾರೆ ಮಡ್ ಬಾತ್ ಅಂತಂದ್ಬಿಟ್ಟು, ಮಡ್ ಬಾತ್ ಅಂದ್ಬಿಟ್ಟು.
ಮಡ್ ಬಾತ್ಗೆ ನಮ್ 2000 3000 ಅಲ್ಲ, 5000 6000 ಮಾಡ್ತಾರೆ.
ಇದಕ್ಕೆ ನಾನು ಆಯುರ್ವೇದಿಕ್ ಇದೆಲ್ಲ ಮಿಕ್ಸ್ ಮಾಡೋಣ ಅನ್ಕೊಂಡಿದ್ದೀನಿ.
ಒಳ್ಳೆ ಐಡಿಯಾ ಅಣ್ಣ ಅದು.
ಒಂದಿಬ್ಬರು ಮೂರು ಫ್ರೆಂಡ್ಸ್ ಇದ್ದಾರೆ ನನಗೆ, ಕನ್ಸಲ್ಟ್ ಮಾಡಿ ಆ ಮಣ್ಣಿಗೆ ಮಿಕ್ಸ್ ಮಾಡಿ ಬಿಟ್ಬಿಡೋದು.
ಹಾಂ,
ನಮ್ಮ ನೇಚರು ಕೆಲವು ಡಾಕ್ಟರ್ಗಳಿಗೆ ಗೊತ್ತಿರುತ್ತೆ, ಆ ಸೊಪ್ಪು ಈ ಸೊಪ್ಪು, ಲಾವಂಚ ಇಂಥವೆಲ್ಲ ಇದೆ.
ಇರೋ ಗಿಡಗಳನ್ನೇ ಅವಾಗ ನೀವು ಆ ಸೊಪ್ಪುಗಳನ್ನೆಲ್ಲ ಇಲ್ಲಿ ಬೆಳ್ಕೋಬೇಕಾಗತ್ತೆ ಲಾವಂಚ.
ಬೇವಿನ ಸೊಪ್ಪು ಇಲ್ಲೇ ಬೇಕಾದಷ್ಟಿದೆ ನಮಗೆ, ಅದನ್ನ ಇಲ್ಲೇ ಬೆಳ್ಕೊಳ್ತೀನಿ ಅಷ್ಟೇ.
ಅದೇ ನೀವು ಅದು ಯಾವ್ದು ಬೇಕು ಅಂತ ಹೇಳ್ತೀರ, ಅದನ್ನೊಂದು ಪ್ಯಾಚ್ ಮಾಡಿ ಅಲ್ಲಿ ಬೆಳ್ಕೋಬೇಕಾಗತ್ತೆ ನೀವು.
ಇದನ್ನ ಬೆಳ್ಕೊಂಡ್ರೆ ಆಯಿತು. ಲಾವಂಚ, ಆಮೇಲೆ ಅಮೃತ ಬಳ್ಳಿ ಬರುತ್ತೆ, ಶುಗರ್ಗೆ ಭಾಳ ಹೆಲ್ಪ್ ಆಗುತ್ತೆ ಅದು.
ಹ್ಞೂ ಅಮೃತ ಬಳ್ಳಿ. ಹೌದು, ಅಮೃತ ಬಳ್ಳಿ ಜ್ಯೂಸ್ ಮಾಡ್ಕೊಂಡೇ ಕುಡಿತಾರೆ ಅದನ್ನು ಕುದಿಸಿ.
ಇಂಥವೆಲ್ಲ ಇದು ಮಾಡೋದು. ಹೌದು. ಆಮೇಲೆ ನಿಮಗೆ ಅಲ್ಲೊಂದು ಗಿಡ ತೋರಿಸ್ತೀನಿ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ.
ನಾವೆಲ್ಲ
ಆ ಗಿಡ ಬಂದು ಭಾಳ ಸ್ವಲ್ಪ ಕಾಸ್ಟ್ಲಿ ಗಿಡ, ಒಂದು 50-60 ಗಿಡ, 60-70 ಗಿಡ ಹಾಕಿದ್ದೀನಿ.
ಹಾಂ ಓಕೆ,
ಅದ್ರ ಮೇಲೆ ಏಣಿ ಮೇಲೆ ತುಂಬ ಚೆನ್ನಾಗಿರುತ್ತೆ. ನೀವು ಹತ್ತು ನೋಡಿ ನೋಡಿ ಅಲ್ಲಿ ಹತ್ತಣ.
ಬನ್ನಿ ಬನ್ನಿ, ನಾನು ಬರ್ತೀನಿ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.